ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನಿಮಗಾಗಿ. ಆಂಜನೇಯ ಸ್ವಾಮಿಗೆ ಈ ಎರಡು ವಿಷಯ ಹೇಳಿದರೆ ಕಷ್ಟಗಳೇ ಇರದು. ಹನುಮಂತನು ಅಮರತ್ವದ ವರವನ್ನು ಪಡೆದುಕೊಂಡವನಾಗಿದ್ದು, ಕಲಿಯುಗದಲ್ಲೂ ಆತನ ಉಪಸ್ಥಿತಿಯಲ್ಲಿರುವುದರಿಂದ ಕಲಿಯುಗದ ದೇವರು ಎಂದು ಕರೆಯಲಾಗುತ್ತದೆ. ಆಂಜನೇಯ ಸ್ವಾಮಿಯು ಇಂದಿಗೂ ಭೂಮಿಯ ಮೇಲೆ ಇದ್ದು ಭಕ್ತರ ಸಕಲ ಕಷ್ಟಗಳನ್ನು ನಿವಾರಿಸುತ್ತಿದ್ದಾನೆ ಎನ್ನುವ ನಂಬಿಕೆ ಇದೆ. ನಾವು ಪ್ರತಿನಿತ್ಯ ಮುಂಜಾನೆ ಮತ್ತು ಸಂಜೆ ಹನುಮಂತನಿಗೆ ಈ ಎರಡು ವಿಷಯಗಳನ್ನು ಹೇಳಿದರೆ ನಮ್ಮೆಲ್ಲ ಸಮಸ್ಯೆಗಳು, ದುಃಖಗಳನ್ನು ದೂರ ಮಾಡುತ್ತಾನೆ. ಒಂದು, ಆಂಜನೇಯ ಸ್ವಾಮಿಯನ್ನೇಕೆ ನಾವು ಪೂಜಿಸಬೇಕು? ಮುಂಜಾನೆ ಎದ್ದ ನಂತರ ಮತ್ತು ರಾತ್ರಿ ಮಲಗುವ ಮುನ್ನ ಆಂಜನೇಯ ಸ್ವಾಮಿಯನ್ನು ಪೂಜಿಸಬೇಕು ಅಥವಾ ಅವನ ಹೆಸರನ್ನು ಸ್ಮರಿಸಬೇಕು. ಶುದ್ಧ ಮನಸ್ಸಿನಿಂದ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥಿಸಿದರೆ ಒಬ್ಬ ವ್ಯಕ್ತಿಯು ಸಂಪತ್ತು, ರೋಗ, ಭಯ ಮತ್ತು ಮಾನಸಿಕ ಒತ್ತಡದಿಂದ ಮುಕ್ತನಾಗ್ತಾನೆ. ಆಂಜನೇಯ ಸ್ವಾಮಿ ಪೂಜೆಯು ಶನಿ, ರಾಹು, ಕೇತು ಸೇರಿದಂತೆ ಎಲ್ಲ ಗ್ರಂಥಗಳ ಅಶುಭ ಪರಿಣಾಮಗಳನ್ನು ತೆಗೆದುಹಾಕುತ್ತದೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿನ ಸಮಸ್ಯೆಗಳು ಪರಿಹಾರವಾಗುವುದು. ಜೀವನದ ಎಲ್ಲ ಅಡೆತಡೆಗಳು ದೂರವಾಗುವುದು. ಎರಡನೆಯದಾಗಿ ಹನುಮಂತನಿಗೆ ಈ ಎರಡು ವಿಷಯಗಳನ್ನು ಹೇಳಿ. ಓ ಆಂಜನೇಯ ಸ್ವಾಮಿಯೇ, ನನ್ನ ಆಜನ್ಮ ಸನ್ಯಾಸಿಯೇ, ಓ ರಾಮ ಭಕ್ತ ಆಂಜನೇಯನೇ, ನೀನು ಯಾವಾಗಲೂ ವಿಜಯಶಾಲಿಯಾಗುವಂತಾಗಲಿ. ನಮ್ಮ ಕೋರಿಕೆಯನ್ನು ಕೇಳಿ ನಮ್ಮನ್ನು ಆಶೀರ್ವದಿಸು. ಓ ಆಂಜನೇಯನೇ, ಸಮಾಜದಲ್ಲಿ ಗೌರವ ಕೀರ್ತಿಯನ್ನು ನೀಡಿ ಕಾಪಾಡು. ಕಷ್ಟದ ಸಮಯದಲ್ಲಿ ನನ್ನನ್ನು ರಕ್ಷಿಸು. ನನ್ನೆಲ್ಲ ಕೆಲಸಗಳಲ್ಲಿ ನನಗೆ ಯಶಸ್ಸನ್ನು ಕರುಣಿಸು. ಈ ರೀತಿ ಆಂಜನೇಯ ಸ್ವಾಮಿಯನ್ನು ಸ್ಮರಿಸಿ ಆತನಿಗೆ ನಮಸ್ಕರಿಸಿ ನಿಮ್ಮ ಎಡಗೈ ಮುಷ್ಟಿ ಮಾಡಿಕೊಂಡು ನಿಮ್ಮ ತಲೆಯ ಸುತ್ತ ಕೈಯನ್ನು ಮೂರು ಬಾರಿ ತಿರುಗಿಸಿ. ಕೈಯನ್ನು ತೆರೆದು ಕೈಯನ್ನು ಊಸಿ ನಂತರ ಕೈಯನ್ನು ನಿಮ್ಮ ಮುಖದ ಮೇಲೆ ಎಳೆದುಕೊಳ್ಳಿ. ಒಂದು ವೇಳೆ ನೀವು ಯಾವುದೋ ಒಂದು ತೊಂದರೆಯಲ್ಲಿ ಸಿಲುಕಿಕೊಂಡಿದ್ದೀರಿ ಎನ್ನುವ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಮೂಡಿದರೆ ಅಂತಹ ಸಂದರ್ಭದಲ್ಲಿ ಶುದ್ಧವಾದ ಮನಸ್ಸಿನಿಂದ ಓಂ ಶ್ರೀ ಹನುಮತೇ ನಮಃ ಎಂದು ಹೇಳಿಕೊಳ್ಳಿ. ನನ್ನ ಎಲ್ಲ ತೊಂದರೆಗಳನ್ನು ದೂರ ಮಾಡು, ನಮ್ಮ ಇಡೀ ಕುಟುಂಬದ ಮೇಲೆ ನಿಮ್ಮ ಆಶೀರ್ವಾದವಿರಲಿ ಮತ್ತು ಎಲ್ಲ ರೀತಿಯ ಭಯ ಮತ್ತು ತೊಂದರೆಗಳಿಂದ ನಮ್ಮನ್ನು ಮುಕ್ತಗೊಳಿಸು. ನಮ್ಮ ಮನೆಯಲ್ಲಿರುವ ಯಾವುದೇ ದೆವ್ವ, ರೋಗ, ಕಾಯಿಲೆ ಅಥವಾ ಸಮಸ್ಯೆಯನ್ನು ನಾಶ ಮಾಡು. ನಾವು ನಿಮ್ಮ ಪಾದಗಳಿಗೆ ನಮಸ್ಕರಿಸುತ್ತೇವೆ. ನಮ್ಮ ಮತ್ತು ಎಲ್ಲರ ದುಃಖ ಮತ್ತು ತೊಂದರೆಗಳನ್ನು ತೆಗೆದುಹಾಕು ಎಂದು ಬೇಡಿಕೊಳ್ಳಿ. ಈ ರೀತಿ ಬೇಡಿಕೊಳ್ಳುವುದರಿಂದ ಆಂಜನೇಯ ಸ್ವಾಮಿ ನಿಮ್ಮ ಎಲ್ಲ ಕಷ್ಟಗಳನ್ನು ಪರಿಹರಿಸುತ್ತಾನೆ. ಮೂರನೆಯದಾಗಿ ಪ್ರತಿನಿತ್ಯ ಈ ಮಂತ್ರವನ್ನು ಪಠಿಸಿ. ಓಂ ಹನುಮತೆ ನಮಃ. ಓಂ ಹನುಮತೆ ನಮಃ ಎಂಬ ಮಂತ್ರವನ್ನು ದಿನನಿತ್ಯ ನೀವು ಪಠಿಸಬೇಕು. ಎರಡನೆಯದಾಗಿ ಸಂಕಟ ಮೋಚನ ಮಂತ್ರ. ಓಂ ಶ್ರೀ ಹನುಮತೆ ನಮಃ. ಹನುಮಾನ್ ಚಾಲೀಸದ ಕೊನೆಯ ಚೌಪಾಯಿಯನ್ನು ಪಠಿಸಿ. ಪ್ರತಿನಿತ್ಯ ನಾವು ಆಂಜನೇಯ ಸ್ವಾಮಿಯ ಬಳಿ ಈ ಎರಡು ಕೋರಿಕೆಯನ್ನು ಹೇಳಿಕೊಳ್ಳುವುದರಿಂದ ಮತ್ತು ಮೇಲೆ ಹೇಳಲಾದ ಮಂತ್ರಗಳನ್ನು ಯಾವುದೇ ಒಂದು ಮಂತ್ರವನ್ನು ಪಠಿಸುವುದರಿಂದ ಆಂಜನೇಯ ಸ್ವಾಮಿಯು ಎಲ್ಲ ಕಷ್ಟಗಳಿಂದ ನಮಗೆ ಪರಿಹಾರವನ್ನು ನೀಡ್ತಾನೆ, ನಮಗೆ ರಕ್ಷಣೆಯನ್ನು ನೀಡ್ತಾನೆ ಎನ್ನುವ ನಂಬಿಕೆ ಇದೆ. ಎಲ್ಲರೂ ಆಂಜನೇಯನ್ನ ಸ್ಮರಿಸೋಣ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್.